ನಾನು ಅವ್ರ ಜೊತೆ ಹತ್ತು ನಿಮಿಷನೂ ಮಾತಾಡ್ದಂಗೆ ಇರ್ತೀನಿ ಅಂತ ಹೇಳಿದ್ದಾರೆ. ನಾನು ಮಾತಾಡಲ್ಲ ಅವ್ರ ಜೊತೆ. ನಾನು ವೈಶು, ನಾನು ನಿನ್ನ ಜೊತೆ ಮಾತಾಡ್ತೀನಿ
ಸರಿ ಅಂತ ಸುಮ್ಮನಾದ್ವಿ. ಟೀ ಕಾಫಿಗೆ ಐವತ್ತು ರೂಪಾಯಿ ಅಂದ್ಬಿಟ್ರು.
ಹಾಯ್ ಎಲ್ಲರಿಗೂ, welcome back to my YouTube channel. So ನಾನು ನಿಮ್ಮ ಡಸ್ಕಿ. ತುಂಬ ದಿನಗಳಾದಮೇಲೆ ಬಂದಿದ್ದೀನಿ ಅಂತ ನನಗೂ ಗೊತ್ತು. ಬಟ್ ಹಾಂ, ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿಬಿಟ್ಟು ಯಾಕೆ ವಿಡಿಯೋಸ್ ಆಗ್ತಿಲ್ಲ, ನಿಲ್ಲಿಸ್ಬಿಟ್ಯಾ ಅಂತೆಲ್ಲ ಕೇಳಿದ್ರು. ಏನೂ ನಿಲ್ಲಿಸಿಲ್ಲ ನಾನು, ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಆಗಿಲ್ಲ. Because ಹಾಂ, ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಏನಕ್ಕೆ ಅಂತ. ಒಂದು ಸ್ವಲ್ಪ ಎಕ್ಸಾಮ್ಸ್ ಎಲ್ಲ ಅಟೆಂಡ್ ಮಾಡೋಕ್ಕಿತ್ತು and college work, office work ಎಲ್ಲ ಜಾಸ್ತಿ ಆಗಿದ್ರಿಂದ ಟೈಮ್ ಆಗಲಿಲ್ಲ, ಅದರಿಂದ ನಾನು ಮಾಡೋಕ್ಕಾಗಿರಲಿಲ್ಲ. ಇವತ್ತೊಂದು ಸ್ವಲ್ಪ ಫ್ರೀ ಆದೆ, ಅದಕ್ಕೆ ಎಡಿಟ್ ಮಾಡ್ತಾಯಿದ್ದೀನಿ. ಸೊ ನಾನು ಬ್ಯಾಂಗ್ಳೂರಿಗೆ ಹೋಗಿದ್ದೆ. ಬ್ಯಾಂಗ್ಳೂರಿಂದ I mean ಬ್ಯಾಂಗ್ಳೂರಿಗೆ ಹೋಗಿದ್ದಕ್ಕೆ ಒಂದು ರೀಸನ್ ಇತ್ತು. ಅಲ್ಲಿಂದ ನಾನು ಬೇರೆ ಕಡೆಗೆ ಹೋಗಬೇಕಿತ್ತು, ಅದರಿಂದ ನಾನು ಹೋಗಿದ್ದೆ. ನಿಮಗೆ ಗೊತ್ತಾಗುತ್ತೆ ಈ ವಿಡಿಯೋದಲ್ಲಿ ನಾನು ಎಲ್ಲಿಗೆ ಹೋಗಿದ್ದೆ ಅಂತ. ನೀವು ನೋಡಿ, ಆಮೇಲೆ ಎಂಜಾಯ್ ಮಾಡಿ. ನನ್ನ ಚಾನಲ್ಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಒಂದು ಸ್ವಲ್ಪ ಡಿಲೇ ಆದರೆ ಅಡ್ಜಸ್ಟ್ <laughs> ಮಾಡ್ಕೊಳ್ಳಿ ಪ್ಲೀಸ್. ಇದು ನೆಕ್ಸ್ಟ್ ಡೇ. ಸೊ ನಾನು ಗುರುಗುಂಟೆಪಾಳ್ಯಕ್ಕೆ ಹೋಗ್ತಾ ಇದ್ದೆ. ನಾನು ಅಲ್ಲಿ ನಮ್ಮದು ಬಸ್ ಪಿಕಪ್ ಇತ್ತು. ಸೊ ಎಕ್ಸಾಮ್ಸ್ ಬರೆಯೋಕ್ಕೆ ಅಂತ ಹೋಗ್ತಿರೋದು ನಾವೆಲ್ಲರೂ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನೀವೇ ನೋಡಿ.
ನೀನ್ ಸ್ವಲ್ಪ ಹಾಯ್ ಹೇಳಲ್ಲಿ.
ಹಾಯ್.
ವ್ಲಾಗ್ ಮಾಡ್ತಾರೆ. ನೀನ್ ವ್ಲಾಗ್ ಮಾಡ್ತಾ ಇದ್ಯಾ? ಆ ಕೇಳೋ ಕ್ವಶನ್ ಏನಾ?
ಕೇಳೋ ಕ್ವಶನ್ ಏನಾ ಅದು?
ಅಯ್ಯೋ,
ಬಚ್ಚಿಟ್ಕೊಂಡ್ರು ಕಾಣಿಸ್ತಿದೆ. ಹಾ, ಬಚ್ಚಿಟ್ಕೊಂಡ್ರು ಅಷ್ಟೇ. ಓಹೋ, ಎಲ್ಲಮ್ಮ ನಮ್ ಬಸ್ಸು.
ಬಸ್ ಬರಲ್ಲ ಬಿಡಿ, ಈ ವರ್ಷಕ್ಕೆ ಬರಲ್ಲ.
ಶೆಟ್ಟಿ ಶೆಟ್ಟಿದು ಬ್ಲಾಗ್ ಬಂದಿದೆ ನೋಡು. ಯಾಕ್ ಬ್ರೋ ನನ್ನ ಇಷ್ಟೊಂದು ರೋಸ್ಟ್ ರೋಸ್ಟ್ ಮಾಡಾಕ್ತಿದ್ಯಾ?
ಮಾತ್ ನಿಲ್ಸೋದ್ ಹೆಂಗೆ ಜನದ್ದು ಹಿಂಗೆ.
ರೋಸ್ಟ್ ಏನಲ್ಲ ಬಿಡು.
Exactly.
ನೀನೇನ್ ಮುಖ ಮುಚ್ಕೊಂಡು ಓಡಾಡ್ತೀಯ ಎಲ್ಲ ಕಡೆ?
ಅಲ್ಲ, ನಮ್ ನಿಜವಾಗ್ಲೂ ಹೇಳಿ, ಮುಂಬೈಗೆ ಹೋಗ್ತಾ ಇರ್ತೀವ, ಹಿಂಗ ಅರ್ಧ ಅರ್ಧ ಗಂಟೆ ಅರ್ಧ ಅರ್ಧ ಗಂಟೆ ಡಿಲೇ ಆಗ್ತದೆ.
ಅಂತದೇನ್ ಮಾಡಿದ್ಯಾ ಹೇಳು. ಏನ ಏನ ಈ ಹೆಣ್ಮಕ್ಳು ಇಷ್ಟು ದೊಡ್ಡ ದೊಡ್ಡ ಬ್ಯಾಗು ಏನಕ್ಕೆ?
ಸ್ಲೀಪರ್ಸ್.
ಎರಡು ದಿನಕ್ಕೆ, ಬರೀ ಎರಡು ದಿನಕ್ಕೆ.
ನಂದು ಮೂರ್ ಬ್ಯಾಗ್ ಇದೆ.
ನಮ್ಮಂಗಿರ್ಬೇಕು. ಇದೊಂದ್ ಬ್ಯಾಗು, ಅದೊಂದು, ಅದ್ರಲ್ಲಿರೋದು ಊಟ.
ಅದೊಂದು ಕವರು.
ಸುಮ್ನಿರು, ಖಾಲಿ ಆಗೋಗುತ್ತೆ.
ಏನಿಲ್ಲ, ಇವ್ಳ್ದು ಅರ್ಧ ಲಗೇಜ್ ಈ ಸೂಟ್ ಕೇಸಲ್ಲಿದೆ.
ಅಲ್ಲ, ಎಕ್ಸ್ಕ್ಯೂಸ್ ಮೀ, ಒಂದ್ ಸ್ಟ್ರೈಟ್ನರು, ಒಂದ್ ಗಾಗಲು, ದೊಡ್ಡ ಲಗೇಜಾ ಬೇಕು?
ಸ್ಟ್ರೈಟ್ನರ್ ಯಾಕೆ ಗುರು ತಂದಿದ್ಯಾ? ಏನೋ ಏನೋ ಏನ್ ತಂದಿದ್ಯಾ?
ಫುಲ್ ಫ್ರಿಜಿ ಫ್ರಿಜಿ ಹೇರ್ ಆಗುತ್ತೆ.
ಏನೋ ತಗೊಂಡ್ಬರ್ಬೇಕಾ?
Seriously, you are a typical girl in our group. Seriously. ಹಾ, straightener
Ah,
ಯಾರು?
straightener makeup kit ಎಲ್ಲ ತಗೊಬಂದ್ಬಿಡು.
Makeup makeup ಇರ್ತದೆ. <laughs> Why bro, why this is humiliation,
Logic has left this world.
ಹಾ, ನಾವು ಹೋಗ್ತಿದ್ವಿ
humiliation.
I brought goggles, bro.
ಸರ್ಟಿಫಿಕೇಟ್ಗೆ. She brought straightener and all.
Yeah, goggles bro, obviously. Last time last time ಹಾ ಲಾಸ್ಟ್ ಟೈಮ್ ಆಗ್ಲಿಲ್ಲ ನಂಗೆ ತಡ್ಕೊಳಕ್ಕೆ, ಕಣ್ಣೇ ಬಿಡಕ್
Yeah, even I want goggles.
We are making at least two reels.
ಆಗ್ಲಿಲ್ಲ. Will do one reel.
I have three bags and one
Come bro,
You see my hand? <laughs> She needs help from me.
Finally, the trip is on.
the trip is on, girls.
Let's not jinx this shit, okay?
Hey, that guy is going away. Hello.
I was like, ಎಲ್ಲ ಇವರೆಲ್ಲ ಕಷ್ಟಾನೆ.
ನಾ ಹೇಳಿಲ್ಲ. No, why?
And ನಿಮ್ಗೆಲ್ರಿಗೂ ಒಂದು ರಿಕ್ವೆಸ್ಟ್, ಪ್ಲೀಸ್ ಈ ವಿಡಿಯೋದಲ್ಲಿ ನಾವು ಅಲ್ಲಲ್ಲಲ್ಲಿ ಒಂದು ಸ್ವಲ್ಪ ಇಂಗ್ಲೀಷಲ್ಲೇ ಜಾಸ್ತಿ ಮಾತಾಡ್ಬಿಟ್ಟಿದ್ದೀವಿ, ಅದನ್ನೊಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಕಾಲೇಜಲ್ಲಿ ಇರಬೇಕಾದ್ರೂ ಸರಿ ಅಥವಾ ಆಫೀಸಲ್ಲಿ ಇರಬೇಕಾದ್ರೂ ನಾವು ಒಂದು ಸ್ವಲ್ಪ ಪ್ರೊಫೆಷ್ನಲಾಗಿ ಮಾತಾಡಬೇಕಾದ್ರೆ ನಾವು ಇಂಗ್ಲೀಷಲ್ಲೇ ಮಾತಾಡಬೇಕು. ಪ್ರತಿನಿತ್ಯ ಅದೇ ಮಾತಾಡಿ ಮಾತಾಡಿ ಇಂಗ್ಲೀಷೇ ಬೇಗ ಬಾಯಿಗೆ ಬರುತ್ತೆ. ಹಾಗಂತ ನಾವು ಕನ್ನಡನ ಮರ್ತಿದ್ದೀವಿ ಅಂತ ಅಲ್ಲ, ದಯವಿಟ್ಟು ಹಂಗೆ ಅನ್ಕೋಬೇಡಿ. ಆದರೆ ನಮ್ಗೆ ಜಾಸ್ತಿ ಬೇಗ ಇಂಗ್ಲೀಷ್ ಬಾಯಿಗೆ ಬರುತ್ತೆ, so sorry for that.
That you can take, but you should have space, no?
Guys, if you want to keep some back,
Bye bye. Thank you.
I see. Even I want sleep, bro. This is also ours only. Okay, okay. This is too heavy, bro. Wait, I'll go up.
This whole place is ours only, bro.
Yeah, yeah. This whole place is ours only. I'll come here.
Yes, water bottles also.
Yeah.
Huh.
ಇದೆ ಇದೆ.
Lower ಒಂದಿದೆ, ಒಂದು ಲೋಯರ್ ಇದೆ.
Who's gonna come with me? Come.
Hey, we'll all come, wait. Let's settle in first.
Wait, wait, we will see first.
Guys, Suzanne. Oh my god.
What are you doing?
ಈ ಕಡೆನೇ ಇಟ್ಕೋಬೋದು ಮ್ಯಾಮ್.
ಈ ಕಡೆ ಈ ಕಡೆ ಹಾಕು.
ಹಾ, ಇಬ್ರು.
Nobody cares. Chappal should be up there.
Come no.
I'll come here, bro.
ಸದ್ಯಕ್ಕೆ ಮೇಲೆ ಕೂತಿರೋಣ.
ಅದಕ್ಕೆ ಹತ್ತಿ ಅಂತಿರೋದು. ನೀನ್ ಜರ್ಕೋ ಈ ಕಡೆಗೆ, ಅಲ್ಲಿ ಇನ್ನೊಬ್ರು ಹತ್ಲಿ.
I'll tell you something. Put all.
ಇನ್ನೊಂದು ಸೈಡ್ ಬ್ಯಾಗ್.
ಅದಾದಲ್ಲಿ.
ಹಾಂ,
ಎಲ್ಲಿದೆಯಲ್ಲ, ಎಲ್ಲ ಎತ್ಕೊಂಡು ಹೋಗ್ತಿದ್ದೀವಿ, ಸುಮ್ಮನಿರು, ಕನ್ಫ್ಯೂಸ್ ಮಾಡಬೇಡ.
ನನಗೆ ಬೆಡ್ ಬೆಡ್ ಸಾಫ್ಟ್ ಇದೆ ಅದು.
ಏನಾಯ್ತು ನಿಂಗೆ?
ಈ ಪ್ಲೀಸ್, ನಾನು ಡ್ಯಾನ್ಸ್ ಮಾಡಿದ್ರೆ ಹಾಂ.
You are on the surveillance of my camera, be good.
Be
Why I am
We have so much time to settle in.
conscious. Vasu.
Bye bye Bengaluru.
ಹೆಂಗತ್ತದೆ ಕೋತಿ?
ಆ ಕಡೆಗೆ ಒಂದು ಕನ್ನಡಿ ಕೋತಿ ಅಂತೆ.
Okay, bro.
ಮೌ, ಯಾಕಮ್ಮ ಯಾಕಮ್ಮ ಏನಮ್ಮ ಅನ್ಕೊಂಡಿದ್ದೀನಿ?
ಹೆಂಗತ್ತದ್ ಗುರು?
ಈ ಕಡೆಗೆ ಒಂದು ಕಾಲಿಡು, ಆ ಕಾಲ್ನೇ ಇದ್ರ ಮೇಲೆ ಇಡು, ಮಂಡಿ ಇಡು.
I'm coming there.
No, I'm going there.
Oh no.
Please.
ಹಾ,
Later you will sleep here only now. It's too much A C for me.
ಅಯ್ಯೋ,
Abba,
Finally we got A C ಏನು.
Why is it so cold?
A C bro, behind you only that.
Oh my god.
Bro, you'll die.
After some time I will revive myself.
I feel like I'm the only one who's not scared of this place.
Finally ಈಗ ಎಲ್ರಿಗೂ ಫೋನ್ ಮಾಡ್ಬೇಕು ಒಂದು ಕಡೆಯಿಂದ, ಇಲ್ಲ ನಮ್ಮಮ್ಮ ಕಚ್ತಾರೆ ನನಗೆ.
Scared? Oh, even have to do that.
ಕಚ್ತಂತೆ. ಓ, ನಮ್ಮ ಮಂಗ number five.
Bro.
What?
ಯಪ್ಪ, ಇಲ್ಲಿ ಎಲ್ಲಿಂದಾನು ತಣ್ಣ ಗಾಳಿ ಬರ್ತಾ ಇದೆ.
Actually A C was good, seriously A C ಚೆನ್ನಾಗಿದೆ, ನಂಗೆ ಬೇಕು ಎ ಸಿ.
ಇಲ್ಲಿ ಇಲ್ಲಿ ಫುಲ್ ಎ ಸಿ ಓಪನ್ ಇದೆ. ಇದು ವೆಂಟ್ಸ್ ಕ್ಲೋಸ್ ಮಾಡ್ಬೋದು, ಅದು open vents.
Bro, ಇದು ಎರಡು
ಆಮ ಬಸ್ ಹತ್ಕೊಂಡು ಹೊರಡ್ತೀವಿ ಅಂತ ನಮ್ಮಮ್ಮ ನಿಂಗೆ thank you ಹೇಳ್ತಾ ಇದ್ದಾರೆ.
ಯಾಕೆ ಯಾಕೆ?
Bus book.
ಅಯ್ಯೋ ಆಂಟಿ,
ಬೆಂಗಳೂರಿಗೆ ಬಂದಮೇಲೆ ನಮ್ಮ ಮನೆಗೆ ಬರ್ಬೇಕಂತೆ.
ಆಂಟಿ, ನಾವು ಹೋಗ್ಬೇಕು ಎನಿವೆ.
ಓಕೆ ಆಂಟಿ, ನಿಮ್ಮ ಮನೆಗೆ ಬರೋದೇ ಒಂದು ವ್ಲಾಗ್ ಮಾಡ್ಬಿಡ್ತೀನಿ ಬಿಡಿ.
ಇಲ್ಲಾಂದ್ರೆ ಅವಳು ವ್ಲಾಗ್ ಬೇರೆ ಮಾಡ್ತಾಳೆ.
ಅಕ್ಕ, ಸ್ವಲ್ಪ ಕಾಲ ಕಡೆ ಇಟ್ಕೊ, ಹೋಗ್ತೀನಿ.
ಓಕೆ ಓಕೆ.
ಸರಿ, ಓಕೆ.
ಅದೊಂದು ದೇವ, ಇದೊಂದು,
ಹಾಂ ಹಾಂ ಬರ್ತೀನಿ.
ಇದೊಂದು ಇನ್ನೊಂದೇವಾ?
ಇದು ಪುಟ್ಟ ದೇವ, ನಾವಿಬ್ರು ದೊಡ್ಡ ದೇವ.
ಹ್ಞೂ ಹ್ಞೂ ಹ್ಞೂ
I should text my dad, bro.
ಹಾಂ, ಸರಿ, okay.
Everyone speaking. ಅಯ್ಯೋ, ಅವರಿಬ್ರು ಜಾಗ ಕೊಡಿ, ಕಾಣಿಸ್ಲಿ ಒಂಚೂರು. Bye bye.
Hey, this is cheating.
What?
Hey, you're also there the frame.
Bro, we are taking a video. ಅವಾಗಿಂದ ಹೇಳಿದ ತಕ್ಷಣ ನೋಡು, ಪೋಸ್ ಎಲ್ಲ ಕೊಡ್ತಾರೆ.
Pose, ಹಿಂಗೆ ಪೋಸು, ಅಲ್ಲಿ ತನಕ ಹೆಂಗ್ ಹೆಂಗ್ ಹೋಗ್ತಿರೋದು.
It's okay, bro.
Bro, ಹೆಂಗಿದ್ದೆ ಬ್ರೋ?
All
ನಂಗೆ ಬ್ಯಾಲೆನ್ಸ್ ಇಲ್ಲ, ನಂಗೆ ಬ್ರೇಕ್ ಆಗ್ತದೆ ಆಫೀಸ್.
What happened?
Seriously, ನನಗೆ ಗಲಾಟೆ ಮಾಡಿದ್ವಿ, ಬಸ್ಸಿಂದ ಇಳಿಸೇ ಬಿಡ್ತಾರೆ ನಮ್ಮನ್ನ.
ನಮಗೆ ನಾವು ಟ್ರೈನ್ ಆ್ಯಕ್ಚುಲಿ ಬುಕ್ ಮಾಡಿದ್ವಿ, ಬಟ್ ಅದು ಕನ್ಫರ್ಮ್ ಆಗಲಿಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡಿಬಿಟ್ರು. ಆಮೇಲೆ ಅರ್ಲಿ ಮಾರ್ನಿಂಗ್ ಬುಕ್ ಮಾಡ್ಕೊಂಡ್ವಿ ಬಸ್ನ. ಅದಕ್ಕೆ ನಮಗೆ ಲಾಸ್ಟ್ ಸೀಟ್ ಸಿಕ್ಬಿಟ್ಟಿತ್ತು. ಆ ಕಾರಣದಿಂದ ಫುಲ್ ಎತ್ತಾಗ್ತಾ ಇತ್ತು, ಮಲ್ಕೊಳ್ಳೋಕ್ಕೆ ಆಗಿಲ್ಲ ನೀಟಾಗಿ. ಆ್ಯಂಡ್ ಈ ಬಸ್ ತುಂಬ ಕಂಫರ್ಟಬಲ್ ಆಗಿತ್ತು. ಲಾಸ್ಟ್ ಸೀಟಲ್ಲೇ ಇದ್ರೂ ಹಾಂ ಹೌದು, ಎತ್ತಾಕ್ದಾಗೆಲ್ಲ ನೋವಾಗ್ತಿತ್ತು ಬೆನ್ನೆಲ್ಲ ಅನ್ನೋದು ಬಿಟ್ಟರೆ it was so comfortable. ಆಮೇಲೆ ವಾಟರ್ ಬಾಟಲ್ಸ್ ಕೊಡೋದಾಗಲಿ, ಬೆಡ್ ಫೆಸಿಲಿಟೀಸ್ ಆಗಲಿ ಎಲ್ಲ ಚೆನ್ನಾಗಿತ್ತು. You can go with it.
Seriously bro, ನಂಗೆ ನಿಜ ಯಾವ ರೇಂಜಲ್ಲಿ.
ಈ ತರ ಬಸ್ಸಲ್ಲಿ ಕೊಡೋ ಅಂತ, ಒಂದು ನಿಮಿಷ, ಈ ತರ ಬಸ್ಸಲ್ಲಿ ಕೊಡುವಂತ ನೀರನ್ನ ಕುಡೀರಿ, ಬಟ್ ಟ್ರೈನಲ್ಲಿ ಸಿಗುವಂತ ನೀರನ್ನ ಕುಡಿಬೇಡಿ.
ಸೀರಿಯಸ್ಲಿ ಅವ್ನು ಬಂದು
ಯಾಕಂದ್ರೆ ಅದು ಸೀವೇಜ್ ಟ್ರೀಟೆಡ್ ವಾಟರ್ ಅಂತ ರೀಸೆಂಟ್ ಆಗಿ ನ್ಯೂಸ್ ಎಲ್ಲ ಸ್ಪ್ರೆಡ್ ಆಗಿದೆ.
ಅಲ್ಲ, he will throw us away.
ಅದರಿಂದ okay, please don't drink
Seriously, we won't reach Mumbai also if you doing like this.
ಅಕ್ಕ, ಏನೇ ಮಾತಾಡ್ತಾ ಇದೀಯ ಒಬ್ಬೊಬ್ಳೆ?
ಹಾ,
water. ಬಸ್ಸಲ್ಲಿ ಕೊಡೋದನ್ನ ಬೇಕಾದ್ರೆ ಹಿಂಗೆಲ್ಲ ಕುಡೀರಿ, ಎಲ್ಲ ಪರ್ಚೇಸ್ ಮಾಡ್ಕೊಂಡು ಕುಡೀರಿ. ಬಟ್ ರೈಲ್ ನೀರಂತ ಸಿಗುತ್ತಲ್ಲ, ಆಮೇಲೆ I mean ಟ್ರೈನಲ್ಲಿ ಮಾರ್ಕೊಂಡು ಬರೋಂಥ ನೀರನ್ನ ಕುಡಿಬಾರ್ದಂತೆ.
Hashtag injustice.
ಅಷ್ಟೇ
Just because ಅದನ್ನ ಟ್ರೀಟೆಡ್ ವಾಟರನ್ನು ಯೂಸ್ ಮಾಡ್ತಿದಾರಂತೆ ಡ್ರಿಂಕಿಂಗ್ ವಾಟರ್ ಅಂತ. That sewage treated water.
Yeah yeah
Okay, ಅದೊಂದು. ಅದು ಬಿಟ್ಟರೆ ಈಗ ಬಾಟಲ್ಸ್ ಹಿಂಗೆ ಬಿಸಾಡಿರ್ತಾರಲ್ಲ, that bottles are used, wrapper change ಮಾಡ್ತೀಯಾರಂತೆ.
ಅಮ್ಮ.
ನಾವು ರೋಲರ್ ಕೋಸ್ಟರ್ಲ್ಲೂ ಇಷ್ಟು ಮೇಲೆ ಕೆಳಗೆ ಹೋಗಿರಲ್ಲ ಮಚ್ಚ, ಈ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ.
ಸೀರಿಯಸ್ಲಿ ವಂಡರ್ಲಾಗ ಹೋಗೋದೇ ಬೇಡ, ಎಲ್ಲ ದುಡ್ಡು ಕೊಟ್ಬಿಟ್ಟು ಇಲ್ಲ ಬಂದ್ಬಿಡಿ. ಈ ಬಸ್ಸಲ್ಲಿ ಇದೇನ್ ಗೊತ್ತಾ, ರೆಡ್ ಅಲ್ಲ, pink pink bus, Barbie bus ಇದು.
ಏನಿಲ್ಲ, ವಾಟರ್ ಪಾರ್ಕು ಇದೆ.
ಅದನ್ನೇ ಹೇಳಿದ್ದು, we are in the Barbie bus.
I really feel that this is a roller coaster, bro.
Barbie.
You are having that ಇದು
ಹತ್ತಿ ಸೆಟಲ್ ಆಗಿ ನಾವಲ್ಲೊಂದು ಸ್ವಲ್ಪ ಮಾತಾಡಿಕೊಂಡು ಹಿಂಗೆ ತಮಾಷೆ ಮಾಡಿಕೊಂಡು ಅದು ಯಾವಾಗ ಮಲ್ಕೊಂಡ್ವಿ ಅಂತಲೇ ಗೊತ್ತಾಗಲಿಲ್ಲ. ಮಲಗಿದ್ದೇ ತಡ ನಿದ್ದೆ ಬಂದುಬಿಡ್ತು. ಯಾಕಂದರೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ವಿ. ಆ ಟಿಕೆಟ್ಸ್ ಎಲ್ಲ ಕ್ಯಾನ್ಸಲ್ ಆಗಿದ್ದರಿಂದ ನಾವು ಬಸ್ಸೆಲ್ಲ ಬುಕ್ ಮಾಡಿಕೊಂಡು ಮತ್ತೆ ವಾಪಸ್ ಮಲ್ಕೊಳ್ಳೋಕ್ಕೆ ಆಗಲಿಲ್ಲ, ಬೆಳಗಿನ ಜಾವ ಬೇಗ ಎದ್ದಿದ್ದರಿಂದ. ಸೊ ಇಲ್ಲಿ ಎಲ್ಲೋ ಹಾವೇರಿಯಿಂದ ಒಂದು ಸ್ವಲ್ಪ ಹಿಂದೆ ಸ್ಟಾಪ್ ಮಾಡಿದರು. ಅಲ್ಲಿ ಊಟ ಮಾಡಿಕೊಂಡು, ಅಂದರೆ ತೊಗೊಂಡು ಬಂದಿದ್ವಿ ನಾವು ಆಲ್ರೆಡಿ ಪ್ಯಾಕ್ ಮಾಡ್ಕೊಂಡು, ಹೊರಗಡೆ ಇಲ್ಲಿ ಊಟ ಮಾಡೋದು ಬೇಡ ಅಂತ. ಸೊ ಅದನ್ನೇ ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕೆಳಗಡೆ ಇಳ್ಕೊಂಡಿದ್ವಿ.
ಅಯ್ಯೋ, had your lunch?
Yeah bro.
Of course.
ಏನು ತಿಂದ್ರೆ?
Stomach is full, heart is full.
Pulao bro. Pulao. ಇವಮ್ಮ ಪಲಾವ್ ತಂದಿದ್ಲು, ಅದನ್ನ ನಾವೆಲ್ಲ ತಿಂದ್ಬಿಟ್ಟು ನೆಮ್ಮದಿ ಕುತ್ಕೊಬಿಟ್ಟಿದೀವಿ.
Sweet pulao, sweet pulao, sweet
sweet
sweet pulao, Sweet ಮೊಸರು, ಆಮೇಲೆ ಖಾರ ಚಟ್ನಿ, ರೊಟ್ಟಿ.
raita. ಇದು ಒಬ್ಳೆ.
ಇವಳೊಬ್ಳೆ ತಿಂದಿದ್ದು, ನಾವ್ ಯಾರು ಇನ್ನ ತಿಂದಿಲ್ಲ.
Only she had a full meal.
ಹಾ, ನಾವ್ ಯಾರು ತಿಂದಿಲ್ಲ.
ಅರೆ ರೈಸ್ ತಿಂದಿಲ್ಲ.
ಅದನ್ನು ಫುಲ್ ತಿಂದಿಲ್ಲ ಬ್ರೋ.
ಇಲ್ಲ, ರೊಟ್ಟಿ ಫುಲ್ ತಿಂದಲ್ಲ, ರೈಸ್ ತಿನ್ಲಿಲ್ಲ, ರೈಸ್ ತಿನ್ನಕ್ಕಾಗ್ಲಿಲ್ಲ.
ರೈಸ್ ತಿಂದಿಲ್ಲ ಅವಳು, ರೊಟ್ಟಿ ತಿಂದ್ಲು.
Rice, we didn't have emotional attachment with the rice.
Where is the cap for this?
<laughs> There's Uno, Uno cards inside.
So ನಮಗೆ ಇನ್ನ ಎಷ್ಟು ದೂರ ಬಂದಿದ್ದೀವಿ ನಾವು ಇವಾಗ ಕಿಲೋಮೀಟರ್ಸ್ ಪ್ರಕಾರ ಚೆಕ್ ಮಾಡಿದ್ರೆ ನಾವಿವಾಗ ಬಂಕಾಪುರದಲ್ಲಿದ್ದೀವಿ. ಬಂಕಾಪುರಲ್ಲಿ ಹಾವೇರಿ ಬಿಟ್ಟು ಚೂರು ಮುಂದೆ ಬಂದಿದ್ದೀವಿ. ಇನ್ನೂ ಬೇಜಾನ್ ಟ್ರಾವೆಲ್ ಮಾಡಬೇಕು. At least at least we'll have to travel some eight hundred kilometers.
Twelve hours, bro.
hmm
Twelve hours.
ಇನ್ನೂ ಒಂದು eight hundred kilometre ಹೋಗಬೇಕು.
still twelve hours.
ಈಗಲೇ ಒಂಚೂರು ಕೈ ಸೊಂಟ ಗಿಂಟೆಲ್ಲ ನೋವು ಬಂದ್ಬಿಟ್ಟಿದೆ.
ನಿಜ ಅಲ್ಲ, ಇಷ್ಟು ಅಷ್ಟೊಂದೇನಾಗಿಲ್ಲ, ಬಟ್ ಪೇನ್
ಅಷ್ಟೊಂದೇನಿಲ್ಲ.
ಬಟ್ ನಾನೇ ಕೈ ಹಿಡ್ಕೊಂಡ್ಬಿಟ್ಟಿದ್ದದು ಯಾಕೆ ಹಿಡ್ಕೊಂಡು ಯಾಕೆ ಹಿಡ್ಕೊಂಡಿತ್ತಂತಾನೆ ಗೊತ್ತಿಲ್ಲ.
ಇದೆ.
Why bro?
Taste.
ಅದೊಂಥರ ಆಗಿತ್ತು ಇಲ್ಲಿ, ಹಿಡ್ಕೊಂಡ್ಬಿಟ್ಟಿತ್ತು ಕೈ ನನಗೆ ಹಿಂಗೆ wrist ಹತ್ರ, ಹೆಂಗೆ
You know why you guys don't like ice tea? Like giving you drunk brand
ಏನಂತ ಐಸ್ ಟೀನಾ?
ಅಂತಾನೆ ಗೊತ್ತಿಲ್ಲ. ಫುಲ್ ಒಂಥರ ಟ್ವಿಸ್ಟ್ ಆದಂಗೆ ಆಗ್ಬಿಟ್ಟಿತ್ತು ಹಿಂಗೆ ಜೋರಾಗಿ ಹಿಡ್ಕೊಂಡು ತಿರ್ಗ್ಸೋದಕ್ಕೆ ಸರೋಯ್ತು.
the wrong kind of ice cream.
ನಂಗೆ ನಂಗೆ ಬೋಬಾ ಬೋಬಾ ಇಷ್ಟ.
ಸೊ
You tried boba?
Yeah, I tried boba.
It's nice.
Yeah, it's nice. I like.
Hello bro, hello.
Hi.
Do not disturb.
You want try ice tea?
Kannada Kannada ಮಾತಾಡಿ, ಕನ್ನಡ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಕನ್ನಡ ಮಾತಾಡಿ, ಕನ್ನಡ ಚೆನ್ನಾಗಿ. ಕುಡಿತೀನಿ. ಜ್ಯೂಸ್ ಕುಡಿತ್ಯಾ?
ಏನ್ ಕುಡಿತೀಯಾ? ಎಣ್ಣೆ ಕುಡಿತೀಯಾ?
Can you just stop recording?
Please. Ice tea ನಾನು ಫಸ್ಟ್
ನನಗೆ ರೆಕಾರ್ಡಿಂಗ್ ಸ್ಟಾಪ್ ಮಾಡು ಅಂತಾರೆ. ನಾನು ಅಫೆಂಡ್ ಆಗಿದ್ದೀನಿ ಫ್ರೆಂಡ್ಸ್. ಇವ್ರನ್ನೆಲ್ಲ ಜೈಲಿಗೆ ಹಾಕ್ತೀನಿ ನಾನು ಬಂದ್ಮೇಲೆ.
ಕುಡಿಯೋಕೆ ಆಗ್ತಿಲ್ಲ. ಯಾರ್ದೋ ಲಿಪ್ಸ್ಟಿಕ್ ಆಗಿದೆ.
Personally, no wishes
ಅವಳೇ ಲಿಪ್ಸ್ಟಿಕ್ ಹಾಕೊಳ್ಳೋದು, ಇನ್ಯಾರು?
For long trip also she put lipstick in her mouth.
Hmm Nice, bro. I don't ಇದು ಗ್ರೀನ್ tea.
Okay, ಸೊ ನಾನು ಮತ್ತೆ ನೈಟ್ ಊಟ ಕೇಳಿಸ್ತಾರಲ್ಲ, ಅವಾಗ ನಿಮಗೆ ಸಿಗುವೆ.
No, no, green tea has a different flavor.
ಅಲ್ಲಲ್ಲ,
That bitterness.
ನಾನು
People drink iced tea.
Kannada Kannada
Ice tea ಕುಡೀರಿ ಮಕ್ಕಳೇ.
ಮಕ್ಕಳೇ.
ಹಾಯ್ ಜನರೇ, ಎಲ್ಲರೂ ಹೇಗಿದ್ದೀರಾ?
ಬೋರ್ ಆಗ್ತಾ ಇರುತ್ತೆ ಅಂತ ಅಂದ್ಬಿಟ್ಟು ಊನೋ ಕಾರ್ಡ್ಸ್ನ ತೊಗೊಂಡು ಬಂದಿದ್ವಿ. ಸೊ ಊನೋನ ಆಡ್ಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಹೋಗಿ ಮಲ್ಕೊಂಡ್ವಿ. ನಮಗೆ ಮಲ್ಕೊಳ್ಳೋದು, ಆ ಕಡೆ ಈ ಕಡೆ ನೋಡ್ಕೊಂಡು ಕೂತ್ಕೊಳ್ಳೋದು, ಹಿಂಗೆ ಒಂದು ಸ್ವಲ್ಪ ಫೋನ್ ಯೂಸ್ ಮಾಡೋಣ ಅಂದರೆ ನಂದು ಬೇರೆ ಅಲ್ಲಿ ಚಾರ್ಜರ್ ಕನೆಕ್ಟ್ ಮಾಡೋಂಥ ಏರಿಯಾ ಇರಲಿಲ್ಲ. ಯಾಕಂದರೆ ನಂದು ಅಡ್ಯಾಪ್ಟರ್ಗೆ ಸಿ ಟೈಪ್ ಇತ್ತು. ಅದಕ್ಕೆ ನನ್ನ ಫೋನು ಯೂಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅದರಿಂದ ಆಟ ಆಡ್ಕೊಂಡು ಕೂತಿದ್ವಿ.
ಇವಳೊಂದು ಹಾಕಿದ್ಲು, ನಾನೊಂದು ಹಾಕ್ದೆ, ಇವಳೊಂದು ಕಾರ್ಡ್ ಹಾಕಿದ್ಲು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ, ನಾವು ಒಬ್ರಿಗೆ ಅನ್ಯಾಯ.
ನಾವೆಲ್ಲ
Well,
count ಮಾಡ್ಕೋತಾ ಇದ್ದಾಳೆ.
ಮುಗಿಯಲ್ಲ ಬಿಡಿ, ಇವತ್ತಿಗೆ ಆಟ ಮುಗಿಯಲ್ಲ ಇದು.
payback is there for all of you.
You are the one who taught me. Only plus
I learned it so fast. I know I'm a great teacher.
That's why.
Color change too?
ಹೀಗೆ ಆಟ ಆಡ್ಕೊಂಡು ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ದಾರೀಲಿ ಹೋಗ್ತಾ ಅಲ್ಲಲ್ಲಲ್ಲಿ ಕೆಲವು ಊರುಗಳಲ್ಲಿ ಮಳೆ ಬರ್ತಾಯಿತ್ತು. ದಾವಣಗೆರೆಯಲ್ಲಂತೂ ತುಂಬ ಮಳೆ ಬರ್ತಿತ್ತು. ಚೆನ್ನಾಗಿತ್ತು. ನಮಗೆ ಎ ಸಿ ಬೇರೆ ಆಗಿದ್ದರಿಂದ ಒಳಗಡೆ ಇನ್ನೂ ಕೂಲ್ ಆಗಕ್ಕೆ ಸ್ಟಾರ್ಟ್ ಆಗೋಯ್ತು.
She's like,
vents ಎಲ್ಲ ಕ್ಲೋಸ್ ಮಾಡಿದ್ರು ಕೂಡ.
ಅದು I learn
duplicate ಅಂತೆ.
ಆಮೇಲೆ ಹೀಗೆ ಹೋಗ್ತಾ ಸೀನ್ರೀಸ್ ಎಲ್ಲ ಚೆನ್ನಾಗಿತ್ತು.
Exactly, it is a duplicate.
ಅದನ್ನೆಲ್ಲ ಎಂಜಾಯ್ ಮಾಡ್ತಾ ಹೋದ್ವಿ.
ಓ, ಇದು
ಅಂದರೆ ನಮಗೆ ಇದೊಂಥರ ಗರ್ಲ್ಸ್ ಟ್ರಿಪ್ ಆದಂಗೂ ಇತ್ತು, ನಾವು ಎಕ್ಸಾಮ್ ಬರೆಯೋಕ್ಕೆ ಹೋದಂಗೂ ಇತ್ತು. ಟೂ ಇನ್ ಒನ್ ಚೆನ್ನಾಗಿತ್ತು ಒಂಥರ. ನೀವು girls trip ಅಂತೆಲ್ಲ ಸಪ್ರೇಟಾಗಿ ಹೋಗಿದ್ದೀರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನಾನಂತೂ ಎಲ್ಲಿಗೂ ಹೋಗಿಲ್ಲ ಗರ್ಲ್ಸ್ ಟ್ರಿಪ್ ಅಂತ.
No, this is for online class.
ಇದೇ ಫಸ್ಟ್ ಟೈಮ್. ಅದು ಟ್ರಿಪ್ ಕಮ್ ಎಜುಕೇಷ್ನಲ್ ಟ್ರಿಪ್ ಥರ ಇತ್ತಿದಷ್ಟೇ.
ಇದು ಸ್ವ್ಯಾಗ್. ಝೂಮ್ ಝೂಮ್ ಮಾಡ, ಝೂಮ್ ಮಾಡ ಹೇಳ್ತೀನಿ, ಝೂಮ್ ಹಾಕಿ ಹೇಳ್ತೀನಿ, ಝೂಮ್.
ಎಲ್ಲಿಗೆ ಝೂಮ್ ಆಗ್ತೀಯಾ?
ಪಾಯಿಂಟ್ ನಾವು ಯೋಚನೆ ಮಾಡಿರಲಿಲ್ಲ.
ಝೂಮ್ ಮಾಡು ಅಂತೆ.
Finally one proper normal
ರೋಸ್ಟ್ ಹಾಕ್ಬೇಡ ಅಂದ್ರು ರೋಸ್ಟ್ ಹಾಕ್ತೀಯ, ಏನ್ ಮಾಡೋಣ ಹೇಳು ನಿನಗೆ.
ಮಾತಾಡ್ತಾ ಮಾತಾಡ್ತಾ ನಾವು ಊಟಕ್ಕೆ ಅಂತ ಇಳಿದ್ವಿ, ಬಟ್ ಅಲ್ಲೆಲ್ಲೂ ಊಟ ಮಾಡಲಿಲ್ಲ, ಅದಕ್ಕೆ ರೆಕಾರ್ಡ್ ಮಾಡಲಿಲ್ಲ. ಬೆಳಗ್ಗೆ ಎದ್ದಾಗ ನಾವು ಪುಣೆಲಿದ್ವಿ.
Good morning. Good morning, friends. Load ಆಗೋಕೆ ಇಷ್ಟೊತ್ತಾಗುತ್ತೆ. ಗುಡ್ ಮಾರ್ನಿಂಗ್.
ಈಗಾಗಲೇ ಗೊತ್ತಾಗಿರುತ್ತೆ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದ್ಬಿಟ್ಟು. ಪುಣೆ ಅಂದಾಗ್ಲೇ ಎಸ್, ನಾವು ಮುಂಬೈಯಲ್ಲಿದ್ದೀವಿ. ಎಕ್ಸಾಮ್ಸ್ ಬರೆಯೋಕ್ಕೆ ಅಂತ ಬಂದಿದ್ದು. ಈ bus actually three thirty four ಓ ಕ್ಲಾಕಿಗೆ ಬರಬೇಕಾಗಿತ್ತು, ಬಟ್ ಸಿಕ್ಸ್ ಓ ಕ್ಲಾಕಿಗೆ ಕರ್ಕೊಂಡು ಬಂದು ಬಿಟ್ಟರು. ಇಳಿದು ಕ್ಯಾಬ್ ಬುಕ್ ಮಾಡಿಕೊಂಡು ರೂಮಿಗೆ ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಸಿಕ್ಸ್ ಥರ್ಟಿ ಆಗಿತ್ತು. ಆ್ಯಂಡ್ ಬಸ್ ಜರ್ನಿ ಹೌದು, ನೈಟೆಲ್ಲ ಒಂದು ಸ್ವಲ್ಪ ಹೆಕ್ಟಿಕ್ ಅನಿಸ್ತು, ಯಾಕಂದರೆ ಲಾಸ್ಟ್ ಆಗಿದ್ದರಿಂದ ಎತ್ತಾಗ್ತಾ ಇತ್ತು ಅದಕ್ಕೆ.
Good night.
Hi Susanna.
Please light off ಮಾಡ್ರಾ, Lights off ಮಾಡ್ರಾ.
Susanna.
ಯಾರು ಅಲಾರಾಮ್ ಏನಾದ್ರು ಇಟ್ಟಿದ್ದೀರಪ್ಪ?
ಇದು ಒಂದನ್ನ ಮಧ್ಯ ಹಾಕೊಂಡ್ಬಿಟ್ಟಿದ್ದೀವಿ. ಏ, another girl, please come out.
What time? Yeah, please mostly.
Yeah. ಏ ಮೇಘನಾ, where are you?
Please confirm your existence.
Yeah.
Blanket ಹಾಕೊಂಡು ಹೊತ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದಾಳೆ.
ಥೂ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ದೆವ್ವ ನೋಡು ಮೇಲೆ. You are the one crawling on top in the dog.
We have just come, we have just got in and
ಏ ಸುಮ್ಮನಿರಪ್ಪ.
Vasu, imagine if we fall, we're falling on you.
ಮಲ್ಕೋಬೇಕು ಅಂತ ಅನ್ಕೋತಾ ಇದ್ದೀವಿ.
ಅಯ್ಯೋ ಮಮ್ಮಿ,
ಓ ಮೈ ಗಾಡ್, ಎಲ್ಲರೂ ಸೇರಿ ಇವಳ ಮೇಲೆ ಬಿದ್ದರೆ ಅಪ್ಪಚ್ಚಿ ನಿಂಬೆಹಣ್ಣೆ.
ನಾನು ಅಪ್ಪಚ್ಚೆ, ನಾನು ಅಪ್ಪಚ್ಚೆ, ಡೌಟೇ ಇಲ್ಲ, ಒಣಗೋ ಕೆಲ್ಸನೂ ಇಲ್ಲ ನಾನು.
ರೂಮ್ ಡಾರ್ಮೆಂಟ್ರಿ ಥರ ಇದೆ ಆ್ಯಂಡ್ ಕಂಫರ್ಟಬಲ್ ಆಗಿದೆ ಅಲ್ಲ ಗೈಸ್?
ಯಾರ
ಯಾ, ಸೊ ಇವಾಗ ಒಂದು ಸ್ವಲ್ಪ ಬಿತ್ಕೊಂಡು then will see you back.
Bye.
Okay, good morning everyone.
Good morning.
ಇದು ನೋಡಿ ಹೆಂಗೆ ಬಿದ್ದಿದೆ.
ಯಾರು ಮಾಡಿದ್ರು?
ಇವಳು ಸ್ನಾನ ಆಯಿತು, ಅವಳದು ಸ್ನಾನ ಆಯಿತು, ಇವಳ್ದು ಸ್ನಾನ ಆಯಿತು ಅಂದಿದ್ದು, ನಂದು ಸ್ನಾನ ಆಯಿತು.
ಏ ಆಗಿಲ್ಲ ನಂದು.
ಎನಿವೇಸ್, ಸೊ ಏನಾದರೂ ಟೀನೋ ಅಂಥದ್ದು ಏನಾದ್ರು
ನಾನು ಒಬ್ಳನ್ ಬಿಟ್ಬಿಟ್ಲು.
ನೀನ್ ಸ್ನಾನ ಮಾಡಿಲ್ವಲ್ಲ, ಇವಾಗ ಎದ್ದಿರೋದು.
ತಗೊಳ್ಳೋಣ. ಸ್ನಾನ ಮಾಡಿಲ್ಲ, ಇದು ಗಬ್ಬು. ಏನಾದ್ರು ತಗೊಳ್ಳೋಣ ಅಂತ ಹಿಂಗೆ ಓಪನ್ ಮಾಡಿದ್ವಿ. ಓಪನ್ ಮಾಡಿದ ತಕ್ಷಣ ನಮಗೆ ಗೊತ್ತಾಗಿದ್ದು ಏನಂದರೆ, ಇಡ್ಲಿ ವಡೆ ಸಾಂಬಾರಿಗೆ ಒಂಬತ್ತು ರೂಪಾಯಿ ಅಂದ್ಬಿಟ್ರು. ಅದೆಲ್ಲ ಸರಿ ಅಂತ ಸುಮ್ಮನಾದ್ವಿ. ಟೀ ಕಾಫಿಗೆ ಐವತ್ತು ರೂಪಾಯಿ ಅಂದ್ಬಿಟ್ರು.
Milk bro, milk is sixty rupees.
ಹಾಂ, ಬರೀ ಹಾಲ್ಗೆ ಅರವತ್ತು ರೂಪಾಯಿ. All the cold beverages are sixty.
ಆಲ್ಕೋಹಾಲ್ಗೆ Bro, ಆಲ್ಕೋಹಾಲ್ಗೆ
Alco you want alcohol?
No. ನೀ ಹೇಳಿದ ಹಾಲ್ಗೆ ಇಷ್ಟೊಂದೆಲ್ಲ, ಅದಕ್ಕೆ ಆಲ್ಕೋಹಾಲ್ಗೆ.
Sandwich toast with butter it's fifty. Vegetable sandwiches hundred. ನಮ್ಮ ಅಮ್ಮಂಗೆ ಅದೇ ನೂರು ರೂಪಾಯಿ ತರಕಾರಿ ತೊಗೊಂಡೋದ್ರೆ ನಾಲ್ಕು ದಿನಕ್ಕೂ ಸ್ಯಾಂಡ್ವಿಚ್ ಮಾಡ್ಕೊಡ್ತಾರೆ.
ಹ್ಮ್ ಒಂದ್ ಒಂದ್ ಲೋಫ್ ಬ್ರೆಡ್ಡಿಗೆ ಎಷ್ಟು? ಇಪ್ಪತ್ತೈದು ರೂಪಾಯಿನಾ?
Maximum thirty.
Thirty, ಅಯ್ಯೋ ಆರಾಮು.
If you take wheat bread it's fifty. ಆಮೇಲೆ midnight eleven A M to midnight ಇದೆಲ್ಲ ಸಿಗುತ್ತಂತೆ. ಇದಕ್ಕೆಲ್ಲ ಟೂ ನೈಂಟಿ. ಪಕೋಡಾಗ ಒನ್ ಫಿಫ್ಟಿ ಅಂತೆ. ಜೀವನ ಪೂರ್ತಿ ತಿಂತೀನಿ ನಾನು. Shawarma is almost two fifty. ಇಲ್ಲ,
ಇಲ್ಲಿ ರೂಮಲ್ಲಿ ಬೆಳಗ್ಗೆ ರಾತ್ರಿ ಏನೂ ಗೊತ್ತಾಗ್ತಿಲ್ಲ ನಂಗೆ, ಅದಕ್ಕೆ ನಂಗೆ ಇಷ್ಟನೇ ಆಗ್ತಾ ಇಲ್ಲ ಕರೆಕ್ಟಾಗಿ.
ಏಷ್ಯನ್ ಮೀಲ್ಸ್ ಅಂತೆ. What you mean? Red Thai curry and rice.
I regret not bringing my blue eyeliner. ನಾನು ಅರ್ಜೆಂಟಲ್ಲಿ ಅರ್ಜೆಂಟಲ್ಲಿ ಜಸ್ಟ್ ನಾರ್ಮಲ್ ಏನು ಹಾಂ
ತರ್ಬೇಕಿತ್ತು.
What should I remove it?
So ನಾವು ಈ ಹೋಟ್ಲು ಮೆನು ಕಾರ್ಡ್ಗೆ ನಮಸ್ಕಾರ ಹೊಡಿತಾ ಇದ್ದೀವಿ.
ಲೈಕ್ ಕತ್ಲಲ್ಲಿ ಗೊತ್ತಾಗ್ತದೆ ಅದಕ್ಕೆ.
Sixty rupees for milk.
ಪಕ್ಕ also not whatever. I swear at it, imagine.
I'll get a packet of milk and prepare myself, bro.
ಏ ಇಲ್ಲೆಲ್ಲ ನಂದಿನಿ ಸಿಗಲ್ಲ. ಅಮೂಲ್ ದೂದ್ ಪೀತಾ ಹೇ ಇಂಡಿಯಾ.
ಅಯ್ಯೋ ಅಯ್ಯೋ ಅಯ್ಯೋ, ಹಮ್ ತೋ ನಂದಿನಿ.
ಅಮೂಲ್ ದೂದ್. ನಾವೆಲ್ಲ ನಂದಿನಿ.
ನಾವು ಓ ನಂದಿನಿ ಓ ನಂದಿನಿ ನೀ ನನ್ನ ಲೈಫ್ ಕಣೆ ಅನ್ಕೊಂಡು.
ಹಿಂದೆ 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 ಹೋಗೋ.
ಏನ್ ಮಾಡೋಕ್ಕಾಗುತ್ತೆ? ಒಂಚೂರು ಸಂತೆ
This is called dal.
ಸ್ಟ್ರೈಟ್ನರಲ್ಲಿ ಕೂದಲು ಮಾತ್ರ ಹಿಂಗೆಲ್ಲ ಸರಿ ಮಾಡ್ಕೋಬೋದು. ಆಮೇಲೆ ಸ್ಯಾರಿ ಪ್ಲೀಟ್ಸ್ ಮಾತ್ರ ಹಿಂಗೆ ಮಾಡ್ಕೋಬೋದು ಅನ್ಕೊಂಡ್ವಿ. ಇವಾಗ ಪ್ಲಾಜೋನು ಐರನ್ ಮಾಡ್ಕೊಂತೀವಿ. ಏನು ಏನು ಮೇಲ್ಗಡೆಯಿಂದ ತಲೆ ಮಸಾಜ್ ಮಾಡ್ಕೊಳ್ಳ. ಹಿಂದೆ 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 ಹೋಗೋ ಮಕ್ಕುಗ್ದು ಹಿಂದೆ ಹೋಗೋ.
ಏ ಇವರೆಲ್ಲ ಪಾಪಿಗಳಪ್ಪ, ಹೆಪ್ಸ್ಲೇ ಇಲ್ಲ ನಾನು.
ನಾನು ಮಾಡಿದೆ. ಇವಳು ಏನಂತ ಹೇಳಿದ್ಲು ಗೊತ್ತಾ? ನಾನು ತಲೆ ಸ್ನಾನ ಮಾಡ್ಕೊಳ್ಳೋದಿಲ್ಲ, ನಾನು ಮೈ ಸ್ನಾನ ಅಷ್ಟೇ ಮಾಡ್ಕೊಳ್ಳೋದು, ಟಕ್ಕಂತ ಹೋಗ್ಬಿಟ್ಟು ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿದ್ಲು.
ಅದನ್ನೆಲ್ಲ ಬ್ಲಾಗಿಂಗ್ ಹಾಕ್ಬೇಡ.
ಸೊ ನಾನೇನು ಮಾಡಿದೆ, ನಾನು ಮತ್ತು ವೈಷ್ಣವಿ ಆಮೇಲೆ ತಲೆ ಸ್ನಾನ ಯಾರೆಲ್ಲ ಮಾಡ್ತೀವೋ ಅವರೆಲ್ಲ ಚೂರು ನೋಡಿ, ನನ್ನ ನಾನು ಹೆಂಗೆ ಹುಚ್ಚಿ ಥರ ಇದೀನಿ, ನಾನು ನೋಡಿದ್ರೆ ಗೊತ್ತಾಗುತ್ತಲ್ವ ನಾನು ತಲೆ ಸ್ನಾನ ಮಾಡಿದ್ದೀನಿ ಅಂತ. ಸೊ ನಾವೆಲ್ಲ
ದೇವರಣೆ ಗೊತ್ತಾಗಲ್ಲ.
Insult friends. Okay
Obviously, tin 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 tin.
ಬೇಡ ಹೋಗಿ. ನಾನು ಇದು wow, the light, it is so good.
Oh, oh.
ಹಿಡ್ಕೊಂಡ್ರೆ ನೋಡು ಲೈಟಿಂಗು ಚೆನ್ನಾಗಿದೆ. Wow, I look pretty, I look pretty. I am already pretty. ಲೈಟಿಗೆ ನನ್ನಿಂದ
ದೇವರಣೆಗೂ ಇಲ್ಲ,
I am already pretty. ಲೈಟಿಗೆ ನನ್ನಿಂದ
ದೇವರಣೆಗೂ ಇಲ್ಲ, ದೇವರಣೆಗೂ ಇಲ್ಲ.
I am already pretty. ಏ ಜೆಲ್ಲೆಸಿ ಏನು ಮಾಡೋಕ್ಕಾಗುತ್ತೆ ಜೆಲೆಸಿ ಜನಕ್ಕೆ. ಸೊ ಇವಾಗ ನಾನು ಆ್ಯಕ್ಚುಲಿ ಇವ್ರು ಯಾರ ಜೊತೆ ಮಾತಾಡ್ಬಾರ್ದು ಅಂತ ಡಿಸೈಡ್ ಮಾಡಿದ್ದೀನ.
ನಿನ್ ಮೇಲೆ ನೀನು ಆಣೆ ಇಟ್ಕೊಂಡು ಹೇಳು, ಮಾತಾಡದೆ ಇರ್ತೀಯ ನನ್ನ ಜೊತೆ?
ಇರ್ತೀನಿ.
ನೋ ವೇ ಚಾನ್ಸ್. ಇದನ್ನ ಹತ್ತು ನಿಮಿಷ ನೋಡಿ ಪಾಲ್ಸಲ್ಲ. I have the
ನಾನು ಅವ್ರ ಜೊತೆ ಹತ್ತು ನಿಮಿಷನೂ ಮಾತಾಡ್ದಂಗೆ ಇರ್ತೀನಿ ಅಂತ ಹೇಳಿದ್ದಾರೆ. ನಾನು ಮಾತಾಡಲ್ಲ ಅವ್ರ ಜೊತೆ. ನಾನು ವೈಶು, ನಾನು ನಿನ್ನ ಜೊತೆ ಮಾತಾಡ್ತೀನಿ ನೋಡು ವೈಶು.
ಯಾ ಯಾರ್ ವೈಶು, ಯಾರ್ Vasu? You're about to lose another person here. ಯಾರ್ Vaishu?
Vaishu, Vaishu, I told Vaishu only.
Hmm good. Okay okay.
ಅವಳು ಆ ಕಡೆ ನಿಂತಿದ್ಲಲ್ಲ. ಇವಾಗ ನಾನು ನನಗೆ ಒಂದು two two and half hours ಒಂದು ಇನ್ಸ್ಟ್ರುಮೆಂಟೇಷನ್ ಟ್ರೈನಿಂಗ್ ಇದೆ. ನಾನು ಅದಕ್ಕೆ ಹೋಗ್ಬಿಟ್ಟು ವಾಪಸ್ ಬರೋಷ್ಟ್ರಲ್ಲಿ ಇವರೆಲ್ಲ ರೆಡಿ ಆದರು ಅಂದರೆ ಬದುಕ್ತಾರೆ.
ಬಾಯ್. ನಾವು ಹೋಗಿ ಬೀಚ್ಗೆ ಹೋಗ್ಬಿಟ್ಟು ಬರ್ತೀವಿ.
ಲಾಸ್ಟ್ ಟೈಮು ಹಿಂಗೆ ಮಾಡಿದಾರೆ ನನಗೆ. ನನ್ನ ಜೊತೆ ಬಂದವರೆಲ್ಲ ನನ್ನ ಬಿಟ್ಬಿಟ್ಟು ಬೀಚ್ಗೆ ಹೋಗಿದ್ರು.
ಅದು ನಿನ್ ತಪ್ಪು, ಬರ್ಬೇಕಿತ್ತು, ಹೋಗ್ಬೇಕಿತ್ತು ನೀನು.
ನಂಗೆ ಅವಾಗ ಕ್ಲಾಸ್ ಇತ್ತು.
ನೀನೆಲ್ಲ ಮಾತಾಡ್ಬೇಕಿತ್ತು ಮುಂಚೆ.
ನಾನು ಹೆಂಗೆ ಹೋಗೋಕ್ಕಾಗುತ್ತೆ? ನಾನು ನನ್ನ ಚಿಕ್ಕ ಹುಡುಗಿ, ನಾನು ಚಿಕ್ಕ ಹುಡುಗಿ ಅಂತ ನಂಗೆಲ್ಲ ಮೋಸ ಮಾಡ್ತಾರೆ.
ನಿಂಗೆ ಇವಾಗ್ಲೂ ಕ್ಯಾ ಇವಾಗ್ಲೂ ಕ್ಲಾಸ್ ಇದೆ.
ದೇವ್ರಣೆಗೂ ಇಲ್ಲ, ಚಿಕ್ಕ ಹುಡುಗಿಯೆಲ್ಲ ನೋಡಿದ್ರೆ ಒಳ್ಳೆ ಹೆಣ್ಮಕ್ಳು ತಾಯಿ ಇದ್ದಂಗೆ.
ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಈ ರೇಂಜ್ ಮೇಲೆ ತೆಗಬಾರ್ದು ಮಚ್ಚ. ಅದು ಪಾಪ ಅವಳ ಚಾನಲ್ ಮೇಲೇನೆ.
Bro, you have eyeliner?
Heart break ಆಯಿತು ಫ್ರೆಂಡ್ಸ್.
ಮತ್ತೆ ಜೋಡಿಸ್ಬಿಡ್ತೀವಿ, ಮತ್ತೆ ಜೋಡಿಸ್ಬಿಡ್ತೀವಿ.
ಪುಡಿ ಪುಡಿ. ಸೊ ಯಾ, ಸೊ ಈಗ ಟೈಮ್ ಎಷ್ಟು?
ನಮ್ಮಲ್ಲಿ ಇದೆಲ್ಲ ಕಾಮನ್.
Time
God only knows.
Time to
it's ten to. So ನಾನಿವಾಗ ಹೊರಡ್ತೀನಿ. ಯಾಕಂದರೆ ಟೆನ್ನಿಗೆ ಆ್ಯಕ್ಚುಲಿ ಬರೋಕ್ಕೆ ಹೇಳಿದರು ನನಗೆ. ನಾನಿವಾಗ ಹೊರಟು.
ಯಾವಾಗಲೂ ಇನ್ ಟೈಮಿಗೆ ಹೋಗಲ್ಲ.
ನಾನು ಲಾಸ್ಟ್ ಟೈಮು ಹಂಗೆ ಇತ್ತು, ಏನು ಮಾಡೋಕ್ಕಾಗಲ್ಲ. ಲಾಸ್ಟ್ ಟೈಮ್ ಬಸ್ ಬಂದಿದ್ದು ಲೇಟ್ ಆಯಿತು, ಅದಕ್ಕೆ ನಾವು ಲೇಟಾಗಿ ಹೋದ್ವಿ.
ಇವಳ ಇವಳೆಲ್ಲ ಫ್ಯಾಷನಬ್ಲಿ ಲೇಟು.
ಈ ಸರ್ತಿ ಏನಾಗಿದೆ ಅಂದರೆ, ಇದು ಎಂಥದ್ದು, ಎದ್ದಿದ್ದು ಲೇಟ್ ಆಗೋಯ್ತು. ಬಂದು ಮಲ್ಕೊಂಬಿಟ್ವಿ. ಬೆಳಿಗ್ಗೆ ರೀಚ್ ಆಗಿದ್ದೆ ನಾವು ಎಷ್ಟು ಗಂಟೆಗೆ?
ಸಿಕ್ಸ್.
ಸಿಕ್ಸ್ ಸಿಕ್ಸಿಗೆ ಬಂದು ರೀಚ್ ಆದ್ವಿ. ತ್ರೀ ತರ್ಟಿಗೆ ಬಿಡ್ತೀವಿ ಅಂದರು, ಸಿಕ್ಸಿಗೆ ಕರ್ಕೊಬಂದು ಬಿಸಾಕಿದ್ರು ಇಲ್ಲಿ.
Put it inside. Okay.
ಆಮೇಲೆ ನಾವು ಇಲ್ಲಿಗೆ ರೂಮಿಗೆ ಬಂದು ಚೆಕ್ ಇನ್ ಆಗಿ ಒಂದು ಸಿಕ್ಸ್ ಥರ್ಟಿ ಆಗಿತ್ತು, ಸಿಕ್ಸ್ ಥರ್ಟಿ ಸೆವೆನ್ ಆಲ್ಮೋಸ್ಟು. ಅವಾಗ ಮಲ್ಕೊಂಡವರು ಬಂದ್ಬಿಟ್ಟು ಅವಳು ಎಬ್ಸಿದ್ದಕ್ಕೆ ನಾನು ಎದ್ದಿದ್ದು, ಇಲ್ಲಾಂದರೆ ನಾನು ಇನ್ನೂ ಮಲ್ಗೆ ಇರ್ಕೊ ಮಲ್ಗೆ ಇರ್ತಿದ್ದೆ.
ನನ್ನನ್ನು ಯಾರು ಎಬ್ಸ್ಲೇ ಇಲ್ಲ ಗೊತ್ತಾ? ಇವರೆಲ್ಲ ಎಷ್ಟು ಗಲಾಟೆ ಮಾಡೋದಕ್ಕೆ ನನಗೆ ಎಚ್ಚರ ಆಯಿತು
ಗಲಾಟೆ
ನೋಡಿ. ನೆಮ್ಮದಿಯಾಗಿ ಮಲ್ಗಕ್ಕೂ ಬಿಡಲ್ಲ ಪಾಪದ ಹುಡುಗಿ. ಇದನ್ನೆಲ್ಲ ತೋರಿಸ್ಬೇಡ.
ಅದಕ್ಕೆ ತಾನೇ ಮಲ್ಗಕ್ ಬಿಟ್ಟಿದ್ದು.
ಅಲ್ಲ, ಅಲ್ಲಿ ಬಸ್ ಇಳ್ದಿದ ತಕ್ಷಣ ಫಸ್ಟ್ ಏನ್ ಹೇಳಿದ್ಲು? ಹೋಗಿದ ತಕ್ಷಣ ಸ್ನಾನ ಮಾಡ್ತೀನಿ ನಾನು ಫಸ್ಟು ಅಂತ ಅಂದ್ಲು.
ಹ್ಞೂ, ಮಾಡಲಿಲ್ಲ. ಯಾರು ತಪ್ಪು?
ನಂಗೆ ಹೆಂಗ್ ಗೊತ್ತಿತ್ತು ನೀವು
ಮಲ್ಕೋಬಿಟ್ಲು.
ಹೋಗೆ ಮೂದೇವಿ.
ಎಬ್ಸ್ಬಿದ್ರ ಅಮ್ಮ?
ಓಕೆ ಫ್ರೆಂಡ್ಸ್, ಈಗ ನಂಗೆ ಲೇಟ್.
ಮತ್ತೆ ಇವಾಗ ಏನಾದ್ರು ಅರುಂಧತಿ ಡೈಲಾಗ್ ಹೇಳಿದ್ರೆ ಅವಳು
ದೆವ್ವ ಬಂದಿದೆ, ದೆವ್ವ ಬಂದಿದೆ.
ದೇವ ಕಷ್ಟ ಕಚ್ಚೇ ಬಿಡ್ತೀನಿ ನೋಡು. ಸೊ ಇವಾಗ ನನಗೆ ಇರೋ, ನಾವು ಹೊರಡ್ಬೇಕು, ಹೇಳ್ಬಿಟ್ಟು ಹೊರಡ್ತೀನಿ.
ನಮ್ಮ ಅಪ್ಪ ಅಮ್ಮಂಗಿರೋ ನಾನು ಒಬ್ಳೆ ಮಗಳು.
ನೀವು ಆಮೇಲೆ ಏನಾದ್ರು ವಿಡಿಯೋ ಮಾಡ್ಕೊಳ್ಳಿ ಆಯ್ತಾ?
ವಾವ್, ನಮ್ಮ ಮನೇಲಿ ಇಬ್ರಿಬ್ರು ಇದಾರೆ.
ನಮ್ಮ ಅಪ್ಪ ಅಮ್ಮಂಗಿರೋ ನಾನು ಒಬ್ಳೆ ಮಗಳು.
ಸೊ
ನಮ್ಮ ಮನೇಲಿ ಇಬ್ರಿಬ್ರು ಇದೀವಿ.
ನನ್ನ ತರ ಇನ್ನೊಬ್ರು ಇದ್ದಾರೆ.
This is called spoiler.
ಇವಾಗ ನಾನು ಹೊರಡ್ತಿದ್ದೀನಿ, ಇವ್ರುಗಳು ಇಲ್ಲಿದ್ದು ರೆಡಿ
Like that, bro.
ನನಗೆ ಇವಳ ಮೇಲೆ ಸಿಟ್ಟಿದೆ.
ಆಗ್ತಾರೆ,
ಏನಕ್ಕೆ ಅಂದ್ರೆ ನನಗೆ ಎಪ್ಸಿಲ್ಲ ಇವಳು. ಎಪ್ಸಿ ನಾನು ಹೇಳಿದೀನಿ ನಾನು ಸ್ನಾನ ಮಾಡ್ತೀನಿ ಅಂತ, ಎಪ್ಸೇ ಇಲ್ಲ ಇವಳು ನನಗೆ. ಸಿ how irresponsible.
ಮಾತಾಡ್ತಾನೆ ಇರ್ತಾಳೆ. ಓಕೆ Friends, ನಾನು ಆಮೇಲೆ ಸಿಗ್ತೀನಿ ನಿಮಗೆ. ಬಾಯ್.
Bye.